ನಮಸ್ಕಾರ ಸ್ನೇಹಿತರೆ, ಮೈಸೂರು ಸಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇರೋರಿಗೆ, ಜಾಗಗಳನ್ನು ಹುಡುಕ್ತಿರೋರಿಗೆ ಇವತ್ತು ನಾವು ಒಂದು ಒಳ್ಳೆ ಮೂರು ಪ್ರಾಪರ್ಟಿಯನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಮೊದಲನೇ ಪ್ರಾಪರ್ಟಿ ಬಂದು ಮೈಸೂರಿನ ಲಲಿತಾದ್ರಿಪುರದಲ್ಲಿ ಇರೋದು. ಟೋಟಲ್ ಜಾಗ ಒಂದು ಎಕರೆ ಮೂರು ಕುಂಟೆ ಬರುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಒಂದು ಎಕರೆ ಮೂರು ಕುಂಟೆ ಪೂರ್ತಿ ಜಾಗ ವ್ಯಾಲ್ಯೂಯೇಷನ್ ಕೂಡ ಆಗಿದೆ. ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸುತ್ತಮುತ್ತ ಆಲ್ರೆಡಿ ಲೇಔಟ್ ಆಗಿದೆ, ಮನೆಗಳು ಕಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಫ್ಯೂಚರಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡುವಂಥ ಪ್ರಾಪರ್ಟಿ. ಇನ್ನು ಎರಡನೇ ಪ್ರಾಪರ್ಟಿ ಬಂದು ಮೈಸೂರಿನ ಉತ್ತನಹಳ್ಳಿ ಹತ್ರ ಇರೋದು. ಇದು ಟೋಟಲ್ ಜಾಗ ಬಂದು ಮೂರು ಎಕರೆ ಇಪ್ಪತ್ತಾರು ಕುಂಟೆ ಇದೆ. ಇದು ಕೂಡ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇದೆ. ಒಂದೇ flat total twelve C R ಹೇಳ್ತಾ ಇದ್ದಾರೆ, ಹನ್ನೆರಡು ಕೋಟಿ ರೂಪಾಯಿ ಹೇಳ್ತಾ ಇದ್ದಾರೆ. ಬೆಸ್ಟ್ ಪ್ರೈಸ್ಗೆ ಸಿಗ್ತಾ ಇದೆ. ಮುಂದಕ್ಕೆ ಇದು ಕೂಡ ಒಳ್ಳೆ ಗ್ರೋತ್ ಆಗುವಂಥ ಪ್ರಾಪರ್ಟಿ. ಇನ್ನು ಮೂರನೇ ಪ್ರಾಪರ್ಟಿ ಬಗ್ಗೆ ಮಾತಾಡೋದಾದ್ರೆ, ಇದು ಬಂದು ಫೋರ್ಟಿ ಇಂಟು ಏಯ್ಟಿ ಸೈಟು. ಇದು ಮೈಸೂರಿನ ಕುವೆಂಪು ನಗರದಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಸ್ಕ್ವೇರ್ ಫೀಟ್ಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಾ ಇದ್ದಾರೆ. ಆದರೆ ಕೂತಿ ನೆಗೋಷಿಯಬಲ್ ಮಾಡ್ಬೋದು. ಮೈಸೂರು ಸಿಟಿಲಿ ಮನೆ ಕಟ್ಟೋರಿಗೆ, ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬ ಒಳ್ಳೆ ಜಾಗ. ಬೆಸ್ಟ್ ಡೀಲ್ ಮಾಡಿಸ್ಕೊಡೋದು ನಮ್ಮ ಜವಾಬ್ದಾರಿ. ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲಿನ ನಂಬರ್ ಗೆ ಕಾಲ್ ಮಾಡಿ. ಹಾಗೂ ನೀವು ಯಾವುದೇ ಪ್ರಾಪರ್ಟಿ ಬೈ ಅಥವಾ ಸೆಲ್ ಮಾಡಬೇಕು ಅಂದರೂ ಕೂಡ ನಮ್ಮನ್ನು ಸಂಪರ್ಕಿಸಿ. ಯಾವುದೇ ಮುಚ್ಚುಮರೆ ಇಲ್ಲದೆ ಟ್ರಾನ್ಸ್ಪರೆಂಟ್ ಆಗಿ ಡೀಲ್ ಮಾಡಿಸಿಕೊಡುವುದು ನಮ್ಮ ಜವಾಬ್ದಾರಿ. ಧನ್ಯವಾದಗಳು.